ನಮಗೇನು ಮಳೆ ಆಗಬೇಕಾಗಿತ್ತು ಮಾರ್ಚ್ಲಿಂದ ಮೇ ಇಪ್ಪತ್ತಾರವರೆಗೆ ನೂರ ಐದು ಎಮ್ ಎಮ್ ಮಳೆ ಆಗಬೇಕಾಗಿತ್ತು. ಅದ್ರ ಜೊತೆಗೆ ಇವತ್ತು ನಮಗೆ ಇನ್ನೂರ ಹದಿನೇಳು ಎಮ್ ಎಮ್ ಆಗಿದೆ. ಸುಮಾರು ನೂರ ಏಳು ಪರ್ಸೆಂಟ್ ಮಳೆ ನಮಗೆ ಜಾಸ್ತಿ ಆಗಿದೆ. ಬಟ್ ಕಲಘಟಗಿ, ಆಮೇಲೆ ಕುಂದಗೋಳು, ನವಲ್ಗುಂದ ಈ ಥರ ಬೇರೆ ಬೇರೆ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ ಜಾಸ್ತಿ ಮಳೆ ಆಗಿದೆ. ಬಟ್ ಓವರಾಲ್ ನಮಗಿರ್ತಕ್ಕಂಥದ್ದು ನೂರ ಏಳು ಪರ್ಸೆಂಟು ಮಳೆ ಜಾಸ್ತಿ ಆಗಿದೆ. ಸೊ ನಮಗೆ ಈ ಬೆನ್ನಿ ಹಳ್ಳ ಆಮೇಲೆ ತುಪ್ರಿ ಹಳ್ಳದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅದ್ರ ಬಗ್ಗೆ ಮುಂಜಾಗ್ರತೆ ವಹಿಸ್ಬೇಕಂತೇಳಿ ಸಂಬಂಧಪಟ್ಟಂಥ ಇಲಾಖೆಯವರಿಗೆ ಹೀಗೆ ಮಾತನಾಡ್ತಾ ಇದ್ದೀವಿ. ಎಲ್ಲಿ ಲಾಸ್ ಆಫ್ ಲೈಫ್ ಆಗಬಾರ್ದು, ವಿಶೇಷವಾಗಿ ಡ್ರಿಂಕಿಂಗ್ ವಾಟರ್ ಕಂಟಾಮಿನೇಟೆಡ್ ಆಗಬಾರ್ದು, ಕೋವಿಡ್ ಸಮಸ್ಯೆ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಕೇಬಲಿಂದ ಯಾವ್ದನ್ನ ತೊಂದರೆಗಳಾಗ್ತಕ್ಕಂಥದ್ದು, ಈ ಲೈನ್ಗಳು ಕಟ್ ಆಫ್ ಆಗ್ತಕ್ಕಂಥದ್ದು, ಆಮೇಲೆ ಟಾಸ್ಕ್ ಫೋರ್ಸ್ ಕಮಿಟಿಗಳನ್ನೆಲ್ಲ ಸಂಪೂರ್ಣವಾಗಿ ರೆಡಿಯಾಗಿ ಇಟ್ಕೋಬೇಕು, ಮುಂಜಾಗ್ರತೆ ವಹಿಸ್ಬೇಕಂತ ಹೇಳಿ ಸರ್ಕಾರದ ಏನೋ ಒಂದು ಆದೇಶ ಇದೆ, ಇಲಾಖೆ ಇಲಾಖೆವಾರು ಕೂಡ ಆದೇಶ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತೆಲ್ಲ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ, ನನ್ನ ನೇತೃತ್ವದಲ್ಲಿ ಎಲ್ಲ ಆಫೀಸರ್ಸ್ನ ಕರೆಸ್ಬಿಟ್ಟು ಒಂದು ಮೀಟಿಂಗ್ ಮಾಡಿ, ಇನ್ನು ಮುಂದ್ಗಡೆ ವೀಕ್ಲಿ ಒನ್ಸ್ ನಾವು ಕೂಡ ಮಾನಿಟರ್ ಮಾಡ್ತೀವಿ ಅಂತ ಹೇಳಿ ಆ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಈ ಒಂದು ಮೀಟಿಂಗ್ ಮಾಡಿರ್ತಕ್ಕಂಥ. ಇನ್ನು ಸದ್ಯಕ್ಕೆ ಯಾವ ರೀತಿ ಆ ರೀತಿ ಪ್ರಾಬ್ಲಮ್ ಆಗಿಲ್ಲ. ಕೆಲವಾರು ಜಾಗದಲ್ಲಿ ವಾಟರ್ ಲಾಗಿಂಗ್ ಆಗಿರ್ತಕ್ಕಂಥದ್ದು, ಲೋ ಲೈಯಿಂಗ್ ಮನೆಗಳಲ್ಲಿ ಸ್ವಲ್ಪ ನೀರು ಹೋಗಿರ್ತಕ್ಕಂಥದ್ದು ಬಿಟ್ಟರೆ, ಸೊ ಆಮೇಲೆ ನಮಗೆ ಲಾಸ್ ಆಫ್ ಲೈಫ್ನಲ್ಲಿ ಇಬ್ಬರು ಸಿಡ್ಲು ಬಡಿದು ಜೀವಗಳನ್ನ ಕಳ್ಕೊಂಡಿದ್ದಾರೆ. ಆಮೇಲೆ ಒಂದು ನಾಲ್ಕು ಜಾನುವಾರುಗಳು, ಆಮೇಲೆ ಸುಮಾರು ಇಪ್ಪತ್ತು ಮನೆಗಳು ಸ್ಮಾಲ್ ಆಗಿ ಸ್ವಲ್ಪ ಭಾಗಶಃ ಮನೆಗಳು ನಮಗೆ ಲಾಸ್ ಆಗಿರ್ತಕ್ಕಂಥದ್ದು. ಅವ್ರಿಗೆ ಆಲ್ರೆಡಿ ನಮಗೇನು ನಾಮ್ಸ್ ಪ್ರಕಾರ ಅವ್ರಿಗೇನು ದುಡ್ಡು ಕೊಡಬೇಕು, ಎಲ್ಲರಿಗೆ ಏನು ರಿಲೀಫ್ ಕೊಡಬೇಕು ಅದು ಕೊಟ್ಟಾಗಿದೆ. ಧಾರವಾಡ ಜಿಲ್ಲೆಯಲ್ಲಿ ಯಾವ ರೀತಿಯ ಆತಂಕ ಇಲ್ಲ, ಕೋವಿಡ್ದು ಅಂಥದ್ದು ಯಾವ ಆತಂಕ ಇಲ್ಲ. ಭಾಳಷ್ಟು ಕೇಸಸ್ಗಳು ಕೂಡ ನಮ್ಮಲ್ಲಿ ಏನು ಕಂಡು ಬಂದಿಲ್ಲ. ಆದರೆ ರಾಜ್ಯ ಸರ್ಕಾರದ ಏನು ನಮಗೆ ಗೈಡ್ಲೈನ್ಸ್ ಇದೆ ಅದನ್ನ ಪಾಲನೆ ಮಾಡಲಿಕ್ಕೆ ಹೇಳಿದ್ವಿ. ಅದ್ರ ಜೊತೆಗೆ ನಾವು ಇಲಾಖೆಯ ನಾವೇನು ನಮ್ಮೆಲ್ಲ ಇಲಾಖೆ ಇರ್ತಕ್ಕಂಥ ಸಿಬ್ಬಂದಿಗಳೇನಿದ್ದಾರೆ ಅವೇರ್ನೆಸ್ ಕೊಡಲಿಕ್ಕೆ ನಾವು ಏನು ಸರ್ಕಾರದ ಏನು ಗೈಡ್ಲೈನ್ಸ್ ಇದೆ ಅದನ್ನ ಮಾಡ್ತೀವಿ.